ತಡೀರದ್ಕೆ ಅವ್ವನ್ನುವೆ ಅಪ್ಪನ್ನು ಮಾತಾಡ್ಸ್ಬಿಟ್ಟು ಬರ್ತೀನಿ. ಅವ್ರು ನಾನು ಬಂದಾಗ ಕಾಣಿಸ್ಲೇ ಇಲ್ಲ. ಸರಿ ಕಣ್ರಾಣಿ, ಆಯಿತು ಬಾ, ಬೇಗ ಬೇಗ ಒಬ್ಬಿಟ್ಟು ತಿನ್ನುವೆ, ಅವ್ರನ್ನೂ ಕರ್ಕೊಂಡು ಬಾ. ಎಲ್ಲೋಗಿದೆ ಮಾರಯ್ಯ? ಬೆಳಗ್ಗೆಯಿಂದಲೂ ಎಲ್ಲೋದ ಎಲ್ಲೋದ ಅಂತ ನೋಡಿ ನೋಡಿ ಸಾಕಾಯಿತು. ಎಲ್ಲಿ ಸಾಯಕ್ಕೆ ಹೋಗಿದೆ? ಮನೆಗೆ ಬರ್ನಾನೆ?
ಲೇ, ಅಂಗಡಿ ಹತ್ರ ಕೂತಿದ್ದೆ ಕಂತೆ, ಇನ್ನೆಲ್ಗೋಗ್ಲಿ? ಅವನು ಭೀಮಣ್ಣ ಸಿಕ್ಕಿದ್ದ, ಅವನ ಜೊತೆ ಮಾತಾಡ್ತಿದ್ದೆ ಕಂತೆ. ಏನು ಹೇಳು, ಯಾಕೆ ಹುಡುಕ್ತಿದ್ದೆ?
ಅಲ್ಲ ಕಣ್ ಮಾರಯ್ಯ, ನಿಂಗೆ ರಾಣಿ ಬತ್ತಾಳೆ ಅಂತ ಹೇಳಿತಿಲ್ವಾ? ಮನೇಲಿ ಸಾಮಾನು ಇದ್ದವೋ ಇಲ್ವೋ ಅನ್ನೋದು ಒಂಚೂರು ನೋಡಿದೀಯಾ? ತಂದ್ಕೊಡ್ಬೇಕು ಅನ್ನೋ ಒಂದು ಜ್ಞಾನ ಇಲ್ವಾ? ಓ ಕೂತಿದೆಯಲ್ಲ ಎದ್ದರಿಕೆಯ. ಇವ್ನು ನೋಡಿದ್ರೆ ಕೆಂಪ ನೋಡಿದ್ರೆ ಅವನು ಕಾಣಿಸ್ತಿಲ್ಲ. ಹೊಲ್ದತ್ರ ಹೋಯ್ತೀನಿ ಅಂತ ಹೋದ, ನೀನು ಇಲ್ಲ. ನಾವೇನು ಮಾಡೋದು ಹೆಂಗಸ್ರು?
ಬರೀ ನಿಂದು ಇದೇ ಆಯ್ತು. ನಾನು ರಾತ್ರಿನೇ ಕೇಳಿತಿಲ್ವಾ ಏನ್ ಬೇಕು ಸಾಮಾನು ಅಂತ? ನೀವೇನು ಮಾತಾಡ್ಲಿಲ್ಲ, ಸುಮ್ಮನಾದೆ. ಸರಿ ಬಿಡು, ಇವಾಗ ಏನ್ ಬೇಕು ಹೇಳು, ತಂದ್ಕೊಡ್ತೀನಿ.
ಏನು ಬೇಡ ಕಂದ್ಬಿಡು, ಮನೇಲಿ ಇದ್ವಂತೆ. ಫಸ್ಟು ಮನೇಲಿ ಸರಿಯಾಗಿರೋದು ಕಲಿ. ಅಲ್ಲಿ ಯಾಕೆ ಸುತ್ತಿತೀಯಾ? ವಯಸ್ಸಾಗಿರೋನು ಬಿದ್ಗಿದ್ದಿ ಕಾಲ್ಗಿಲ್ ಏನಾರಾದ್ರೆ ಯಾರು ನೋಡ್ತಾರೆ? ವಯಸ್ಸು ಕಾಲದಲ್ಲಿ ಏನು ಕಾಲು ನಮ್ಮ ಮತ್ತೆ ಬಂದವ?
ಸರಿ ಕಂತೆ, ಇಡ್ತೀನಿ. ಬಂದ್ಲಾ ರಾಣಿ?
ಆವಾಗಲೇ ಬಿಟ್ಟಿದ್ದೀನಿ ಅಂತ ಅಂದ್ಲು, ಬಂದಿದ್ದಾಳೋ ಏನೋ ನೋಡಿಲ್ಲ ಕಣ್ಮಾರಯ್ಯ. ತಡಿ ನೋಡ್ತೀನಿ. ಅವ್ವ ಅಪ್ಪ ಏನು ಮಾಡ್ತಿದ್ದೀರಾ ಇಲ್ಲಿ? ನಾನು ಆವಾಗಲೇ ಬಂದು ನೋಡಿದೆ, ನೀವು ಇರಲೇ ಇಲ್ಲ ಇಲ್ಲಿ. ಏ ಇಲ್ಲೇ ಇದ್ದೆ ಕಣವ್ವ. ಓ ನಾನು ಅವಾಗ ಹಿತ್ಲಲ್ಲಿದ್ನೇನೋ, ನಿಮ್ಮ ಅಪ್ಪ ಅಂಗಡಿ ಹತ್ರ ಐತೇನೋ, ಆವಾಗ ಬಂದಿದ್ಯಾ? ಬಾ ಕುತ್ಕೋ ಬಾ. ಹಾಂ ಇರಬೇಕು ಕಣವ್ವ, ನೀವು ಯಾರೂ ಕಾಣಿಸ್ತಿಲ್ಲ, ಅದಕ್ಕೆ ಅಡುಗೆ ಮನೆಗೆ ಹೋಗಿದೆ. ಅದಕ್ಕೆ ಒಬ್ಬಿಟ್ಟು ಮಾಡ್ತಾವ್ರಲ್ಲ.
ಒಬ್ಬಳೇ ಬಂದಿದ್ದೀಯಲ್ಲವ, ಮಕ್ಕಳೆಲ್ಲ?
ಅಪ್ಪ ಅವ್ರಿಗೆ ಸ್ಕೂಲ್ ಇತ್ತು ಕಣಪ್ಪ, ಇವಾಗ ಬೇರೆ ಎಕ್ಸಾಮ್ ಟೈಮ್ ಅಲ್ವಾ, ಅದಕ್ಕೆ ಬಿಟ್ಬಿಟ್ಟು ಬಂದೆ. ಲೇ ಆ ವೈಕ್ಳೇನು ಏನು ಓದಬಾರ್ದು ಓದ್ಬಿಡ್ತಿದ್ವಾ, ಏನು DC ಆಗ್ಬಿಡ್ತಿದ್ವಾ ಇವಾಗಲೇ? ಇವಾಗ ನೋಡಿದ್ರೆ ಸೀಸ್ವಾರ ಒಂದು 1ನೇ ಕ್ಲಾಸು ಕರ್ಕೊಬರಕಾಯ್ತಿತ್ತಿಲ್ವಾ?
ಲೇ ಸರಿ, ಇಬ್ರು ಮಾತಾಡ್ತೀರಿ, ನಾನೊಂದು ಸ್ವಲ್ಪ ಹಸಿಗೆ ಹುಲ್ಲಾಕ್ಬಿಟ್ಟು ಬರ್ತೀನಿ. ಕೂತ್ಕೋವ ರಾಣಿ, ಮಾತಾಡ್ತಿರು, ಬಂದೆ.
ಸರಿ ಹೋಗ್ಬಿಟ್ಟು ಹಾಕ್ಬಿಟ್ಪ ಮಾರಯ್ಯ, ತಿರ್ಗಾ ಅಲ್ಲೇ ಎಲ್ಲ ಹೊಣ್ಕಿಂಟೋಗ್ಬಿಟ್ಟು ತಿರ್ಗಾ ಹುಡ್ಕೋರು ಯಾರು ನಿನ್ನ. ಇನ್ನೇನು ಮಗ ಸಮಾಚಾರ? ಮನೆ ಕಡೆ ಎಲ್ಲ ಹೆಂಗವ್ರೆ? ಏನೂ ಇಲ್ಲ ಕಣವ, ಎಲ್ಲರೂ ಚೆನ್ನಾಗವ್ರೆ. ನಾನು ನಿಮ್ಮ ನೋಡೇ ಇರಲಿಲ್ವಲ್ಲ, ನೀನು ಬಾಬಾ ಅಂತಿದ್ದಲ್ಲ, ನೋಡ್ದಂಗೆ ಆಯ್ತದೆ ಅಂತ ಬಂದೆ ಕಣವ. ಹೆಂಗಿದೀಯಾ, ಚೆನ್ನಾಗಿದೀಯಾ? ಓ ರಾಣಿ ಯಾವಾಗ ಬಂದವ? ಅಮ್ಮ ಪದ್ಮಕ ಎಲ್ಲೋಯ್ತು? ಬನ್ನಿ ಶಾಂತಕ್ಕ, ಇವಾಗ ಒಂದು ಅರ್ಧ ಗಂಟೆ ಆಯ್ತು ಕಂಡು ಬಂದು. ಅದಕ್ಕೆ ಅಡುಗೆ ಮಾಡ್ತಾವ್ರೆ ಒಳಗಡೆ, ಬನ್ನಿ ಕುತ್ಕೊ ಬನ್ನಿ.
ಯಾವಾಗ ಬಂದತ್ತೆ?
ಬಾ ಮಗ್ನೆ, ಇವಾಗ ಬಂದೇಕಂತೆ. ಅಲ್ಲಿ ಅಮ್ಮನ ಹತ್ರ ತಿಂಡಿ ಕೊಟ್ಟಿನಿ, ಹೋಗಿ ಇಸ್ಕೊ ತಿನ್ನೋಗು.
ನಾನು ಅಕ್ಕನುವೆ ಇಸ್ಕೊಂಡು ತಿಂತೀವಿ.
ಇನ್ನೇನು ಮಗ ಸಮಾಚಾರ? ಊರ ಕಡೆ ಎಲ್ಲ ಹೆಂಗವ್ರೆ? ಮಕ್ಕಳು ಕರ್ಕೊಂಡು ಬಂದಿದ್ಯಾ ಇಲ್ವೋ? ಅಯ್ಯೋ ಮಗ, ಮಕ್ಕಳಿಗೆ ಸ್ಕೂಲ್ ಇತ್ತಾ, ಈಗ ಬೇರೆ ಎಕ್ಸಾಮ್ ಟೈಮಾ, ಯಾಕೆ ಅಂದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಬಂದೆ ಕಣಕ್ಕ. ಮಕ್ಕಳು ಬಂದಿದ್ದಕ್ಕ ಮಕ್ಕಳೆಲ್ಲ ಅಕ್ಕ ಅವರು ಸ್ಕೂಲಲ್ಲಿ ರಜೆ ಇರಲಿಲ್ಲ, ಅದಕ್ಕೆ ನಮ್ಮ ಮನೆಯಲ್ಲ ನೋಡ್ಕೊಳ್ಳಿ ಅಂತ ಬಿಟ್ಬಿಟ್ಟು ಬಂದೀನಿ ಕಣಕ್ಕ. ಹೆಂಗೋ ಪರವಾಗಿಲ್ಲ ಕಣವ, ನಿನ್ನ ಮಕ್ಕಳು ನೀನು ಬಿಟ್ಬಿಟ್ಟು ಇರ್ತಾರಲ್ಲ. ಶಾಂತ ಯಾವಾಗ ಬಂದೆ? ರಾಣಿ ಬಾ ತಿನ್ಬಾ ಒಬ್ಬಿಟ್ಟ. ಅತ್ತೆ ಬಂದ್ರತೆ. ಶಾಂತ ನೀನು ಬಾ, ರಾಣಿ ಬಂದಿದ್ಲು ಅಂತ ಒಬ್ಬಿಟ್ಟು ಮಾಡಿದ್ನಾ, ಬಾ ತಿನ್ಬಾ. ಹೋಗ್ತಾರೋಗ್ಲೇ ಒಬ್ಬಿಟ್ಟ, ಎಲ್ಲರೂ ತಿನ್ನೋದೇ ಇಲ್ಲಯ್ಯ. ಅದಕ್ಕೆ ಬರಂದ್ರಕ್ಕೆ ಜೊತೆಲಿ ಬಡ್ಸ್ಕಿಡ್ಸಕ್ಕೆ ಬೇಡ ಕಂದ್ಬಿಡವ, ಎಷ್ಟು ಬಡ್ಸಕ್ಕೆ.
ಓ ಮಗ, ನನಗೂ ತಗೋಬೋ ಒಬ್ಬಿಟ್ಟ.
ಅಮ್ಮ ನಮಗೂ ಒಬ್ಬಿಟ್ಟು ಹಾಕೊಡಮ್ಮ. ಬಂದ್ರವ, ಹಾಕಿ ಮಡ್ಗಿದ್ದೀನಿ ಕಂತ ಆಲೆಯ. ಬನ್ನಿ ಇಬ್ರು ತಿನ್ ಬನ್ನಿ. ಪದ್ಮಕ್ಕ ಒಬ್ಬಿಟ್ಟು ಭಾರಿ ಚೆನ್ನಾಗಿ ಮಾಡಿದ್ದಿ ಕನಕ, ಸಕ್ಕ ಸ್ಮೂತ್ ಆಗವೆ. ನಾವೇನೇ ಆದ್ರೂ ಹಿಂಗೆ ಬರೋಕಿಲ್ಲ ಕಣಕ್ಕ, ನಾನು ಏನೇ ಹಾಕಿದ್ರು ಹಿಂಗೆ ಬರೋಕಿಲ್ಲ. ಚೆನ್ನಾಗಿ ಮಾಡಿದ್ದಿ ಕನಕ. ಕಣಕ್ಕೆ ಒಬ್ಬಿಟ್ಟು ಭಾರಿ ಚೆನ್ನಾಗಿ ಮಾಡಿದ್ದೀರಿ, ತಿಂತಾದ್ರೆ ಇನ್ನೊಂದು ತಿನ್ನಬೇಕು ಅನ್ನಿಸ್ತೈತೆ. ಅಯ್ಯೋ ಅವೆಲ್ಲ ಹಾಕೋ ತಿನ್ನು ಮಗ, ಹಾಕಿಸ್ಕೊ, ಹಾಕೊಡ್ತೀನಿ. ಕೆಂಪ ಇಲ್ಲ ಇನ್ನೂ ಊಟಕ್ಕೆ ಬರಲಿಲ್ವಲ್ಲ, ಅವ್ನು ಬಿಟ್ಬಿಟ್ಟು ಹೆಂಗವ ಊಟ ಮಾಡೋದು? ಇವಂದು ಇದೊಂದೇ ಗೋಳು, ಸರಿಯಾದ ಟೈಮಿಗೆ ಮನೆಗೆ ಬರೋಕಿಲ್ಲ, ಅದೆಲ್ಲೆಲ್ಲಿ ತಿರುಗ್ತಾ ಇರ್ತಾನೋ ಕಾಣೆ. ಇಲ್ಲೇ ಬಂದರು ನೋಡಿ ನಿಮ್ಮ ಮಗ, ಎಲ್ಲಿಗೆ ಹೋಗಿದ್ರು? ಆಲೇ ಟೈಮ್ ಆಗೈತೆ, ಇವಾಗ ಬರ್ತಾವ್ರೆ.
ಲೇ ಬಾ, ಎಲ್ಲೋಗಿದ್ದೆ? ಹೊಲ್ದ ಹತ್ರ ಹೋಗಿದ್ದೆ ಕಂತೆ. ತರೋಗ್ ನಂಗೂ ಒಬ್ಬಿಟ.
ಸರಿ ಬನ್ನಿ ಹಾಕೊಡ್ತೀನಿ. ಅಣ್ಣ ತಡೀರಣ, ಬೇಕಾದ್ರೆ ಆ ಕಡೆಗೆ ಹೋಗ್ತೀನಿ, ನಿಮ್ಮ ಜಾಗ ಸಾಲಿಲ್ಲ ಅಂದರೆ.
ಅಯ್ಯೋ ಹಂಗೇನಿಲ್ಲ, ಕೂತ್ಕೋ ಶಾಂತಕ. ಎಲ್ಲಿ ಊಟ ಮಾಡಿದ್ರೇನು, ಇಲ್ಲೇ ಊಟ ಮಾಡಿ ಏನಾಯ್ತದೆ? ನಿನ್ನ ತಂಗಿ ಹಂಗಲ್ವಾ, ಊಟ ಮಾಡು, ಏನಾದದು?
ನೀನು ಹಾಕೋ ತಿನ್ನವಾ, ಯಾಕಂಗೆ ನಿಂತಿದ್ಯಾ ಸುಮ್ಮನೆ? ನಾವೆಲ್ಲ ತಿನ್ನೋದು ನಿನ್ನ ಮುಖ ಮುಖ ನೋಡೋದಾ? ಹಾಕೋ ತಿನ್ ಮಗ್ಲೇ.
ಹ್ಞೂ ಮಾವ ತಿಂತೀನಿ. ಅಂದರೆ ಒಪ್ಪಿಟ್ಟು ಮಾಡ್ಬಿಟ್ನಲ್ಲ, ಹೊಟ್ಟೆ ತುಂಬ್ದಂಗೆ ಆಗ್ಬಿಟ್ಟೈತೆ. ಇನ್ನೊಂದು 1 ಗಂಟೆ ಹೋಗ್ಲಿ ತಿಂತೀನಿ, ನಿಮ್ಮೆಲ್ಲರಿಗೂ ಹಾಕೊಟ್ಬಿಟ್ಟು.
ಸರಿ ಕಣವ, ಆಯಿತು.
ಅಮ್ಮ ಅಮ್ಮ ಇನ್ನೊಂದು ಒಬ್ಬಿಟ್ಟು ಹಾಕೊಡಮ್ಮ. ಅಮ್ಮ ನನಗೂ ಇನ್ನೊಂದು ಬೇಕು ಕಣಮ್ಮ, ನನಗೂ ಹಾಕೊಡಮ್ಮ. ಹಾಕೊಡ್ತೀನಿ, ತಿಂದ್ರವ ತಟ್ಟೆಲಿರತ್ತ ಫಸ್ಟು, ಅದು ಖಾಲಿ ಮಾಡಿ, ನಿಮಗೆ ಅಲ್ವಾ ಮಾಡಿರೋದು, ಹಾಕೊಡ್ತೀನಿ, ಫಸ್ಟ್ ಖಾಲಿ ಮಾಡಿ ಅದ.